ಹಾಗಾಗಿ ನಾನು ಓದ್ಲಿಲ್ಲ, ನಮ್ಮ ಜೀವನ ಹಿಂಗೆ ಆಗೋಯ್ತು. ಒಂದು ಹಸು ಮೇಯಿಸ್ಕೊಳ್ಳೋದು, ಕುರಿ ಮೇಯಿಸ್ಕೊಳ್ಳೋದು, ಅಗ್ರಿಕಲ್ಚರ್ ಮೇಯ್ಸ ಅಗ್ರಿಕಲ್ಚರ್ ಕೆಲಸ ಮಾಡೋದು, ಅಥವಾ ಯಾರಿಗಾದ್ರೂ ಒಂದು ಜಮೀನು ಕೆಲ್ಸಕ್ಕೆ ಹೋಗೋದು ನಮ್ಮ ತಂದೆ ತಾಯಿಗಳಾಗಿದ್ದಾರೆ. ಆದ್ರೆ ಅವ್ರ ಆಸೆ ಏನು? ನನ್ನ ಪರಿಸ್ಥಿತಿ ಹಿಂಗಾಗಿದೆ, ನನ್ನ ಮಕ್ಕಳ ಪರಿಸ್ಥಿತಿ ಹಿಂಗ ಆಗ್ಬಾರ್ದು, ನನ್ನ ಮಗುಗಾಗಿ ನನ್ನ ಮಕ್ಕಳಿಗಾಗಿ ನಾವ್ ಏನ್ ಮಾಡಕ್ಕೂ ಸಿದ್ಧ ಇದೀವಿ. ಅರೆ ನನ್ನ ಮಕ್ಕಳಿಗೆ ಈ ಪರಿಸ್ಥಿತಿ ಆಗ್ಬಾರ್ದಂತ ನಿಮ್ಮ ತಂದೆ ತಾಯಿಗಳು ಕೂಲಿ ಕೆಲ್ಸಕ್ಕೆ ಮಾಡಿ, ಅಗ್ರಿಕಲ್ಚರ್ ಕೆಲಸ ಮಾಡಿ, ಬೆಂಗಳೂರಲ್ಲಿ ಕಂಪನಿಯಲ್ಲಿ ವಾಚ್ಮ್ಯಾನ್ ಕೆಲಸ ಮಾಡಿ, ಸೆಕ್ಯೂರಿಟಿ ಕೆಲಸ ಮಾಡಿ ಇವತ್ತು ಒಳ್ಳೆ ವಿದ್ಯಾಭ್ಯಾಸ ಸಿಕ್ಕುತ್ತೆ ಅಂತ ಓದ್ತಾ ಇದ್ದಾರೆ. ಇವತ್ತು ವಸತಿ ಶಾಲೆಗಳಲ್ಲಿ ಈ ರೀತಿ ಘಟನೆಗಳಾಗ್ತಾ ಇದ್ದಾವೆ. ಒಂದು ಒಳ್ಳೆ ವಿಶ್ವಾಸ ಇತ್ತು, ಕರ್ನಾಟಕ ರಾಜ್ಯ ಸರ್ಕಾರ ಒಂದು ಒಳ್ಳೆ ವಿಶ್ವಾಸ ಇತ್ತು, ಒಂದು ಒಳ್ಳೆ ನಂಬಿಕೆ ಇತ್ತು. ಹೆಂಗೋ ಇವತ್ತು ನಾವು ಐದನೇ ತಾರೀಕು ಆದ್ಮೇಲೆ, ಆರನೇ ತಾರೀಕು ಆದ್ಮೇಲೆ ನಾವೆಲ್ಲ ಮಕ್ಕಳನ್ನ ಮೊರಾರ್ಜಿ ದೇಸಾಯಿ ಆದರ್ಶ school, Navodaya school, government seat ಸಿಗುತ್ತೆ, ರೂಮ್ಸ್ ಅವ್ರದ್ದು ಇರುತ್ತೆ, ಹಾಸ್ಟೆಲ್ ಅವ್ರದ್ದು ಇರುತ್ತೆ, ಕಾಲೇಜು ಅವ್ರದ್ದು ಇರುತ್ತೆ, ಒಳ್ಳೆ ಒಳ್ಳೆ ಫೆಸಿಲಿಟಿ ಕೊಡ್ತಾ ಇದ್ದೀವಿ ಅಂತ ನಮ್ಗೆ ಒಂದು ಒಳ್ಳೆ ಹೆಮ್ಮೆ ಇತ್ತು. ಆದ್ರೆ ಈ ರೀತಿ ಘಟನೆಗಳಾಗ್ತಾ ಇದ್ರೆ ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ರೆ, ಈಗ ನನ್ನ ಮಗು ಬೇಕಾದ್ರೆ ಸ್ಕೂಲ್ಗೆ ಕಾಲೇಜ್ಗೆ ಹೋಗೋದು ಬೇಡ, ನಮ್ಮ ಜೊತೆಯಲ್ಲೇ ನನ್ನ ಹತ್ರ ಇರುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ರೆ ಕರ್ನಾಟಕ ರಾಜ್ಯ ಸರ್ಕಾರ. ಅದ್ರ ಜೊತೆಗೆ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಎಸ್ ಎಫ್ ಐ ಸಂಘಟನೆ ಪ್ರಶ್ನೆ ಮಾಡ್ತಾ ಇದೀವಿ. ನಿನ್ನೆ ಮೊನ್ನೆ ಎಲ್ಲ ನಮ್ಮ ನಮ್ಮ ಜಿಲ್ಲಾಧಿಕಾರಿಗಳು ಎಲ್ಲಾ ಕಡೆ ಹೋಗಿದ್ದಾರೆ. ಸಿದ್ದರಾಮಯ್ಯರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರ ಏನ್ ನಷ್ಟ ಪರಿಹಾರ ಐದು ಲಕ್ಷ ಕೊಡ್ತಾ ಇದೀವಿ ಅಂತ ಎಲ್ಲಾ ಕುಟುಂಬದ ಹೋಗಿ ನಮ್ಮ ಜಿಲ್ಲಾಧಿಕಾರಿಗಳು ಸಾಂತ್ವನ ಹೇಳಿ ಅವ್ರಿಗೆ ಚೆಕ್ ಮುಖಾಂತರ ಕೊಟ್ಟಿದ್ದಾರೆ. ಅದು ಸಂತೋಷ, ಅದನ್ನ ವಿರೋಧ ಮಾಡಲ್ಲ ಒಂದು. ಅದ್ರ ಜೊತೆಗೆ ಇವತ್ತು ಎಸ್ ಎಫ್ ಐ ಸಂಘಟನೆ ಡಿಮ್ಯಾಂಡ್ ಇಟ್ಟಿದ್ದೀವಿ. ಏನ್ ಡಿಮ್ಯಾಂಡ್ ಇಟ್ಟಿದ್ದೀವಿ ಅಂದ್ರೆ, ಅವರ ತಂದೆ ತಾಯಿಗೆ ಒಂದು ಕನಸಿತ್ತು, ಅವ್ರು ಒಳ್ಳೆ I A S officer ಆಗ್ಬೇಕು, ನನ್ನ ಮಗು ಒಳ್ಳೆ ಕೆ ಎ ಎಸ್ ಆಫೀಸರ್ ಆಗ್ಬೇಕು, ಒಬ್ಬ ಶಿಕ್ಷಕರಾಗ್ಬೇಕು, ಒಬ್ಬ ಲಾಯರ್ ಆಗ್ಬೇಕು, ಒಬ್ಬ ಟೀಚರ್ ಆಗ್ಬೇಕು. ನನ್ನ ಮಗಳಿಗೆ ಹದಿನೆಂಟು ವರ್ಷ ತುಂಬಿದ್ರೆ ಎಲ್ಲಾದ್ರೂ ಒಂದು ಒಳ್ಳೆ ಸಂಬಂಧ ಇಟ್ಟು ಮದುವೆ ಮಾಡಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು. ಆ ಆಸೆಯನ್ನ ನಿಮ್ಮ ಪ್ರಿನ್ಸಿಪಾಲ್ಗಳು, ನಿಮ್ಮ ಪ್ರವಾಸೋದ್ಯಮ ಇಲಾಖೆಯವರು ಇವತ್ತು ಹೆಣ್ಣು ಮಕ್ಕಳಿಗೆ ಸಾವಿಗೆ ಕಾರಣ ಆಗಿದ್ದಾರೆ. ಹಾಗಾಗಿ ನಾವು ಕೇಳ್ತಾ ಇದೀವಿ, ಕರ್ನಾಟಕ ರಾಜ್ಯ ಸರ್ಕಾರ ಒಬ್ಬ ಮಗುಗೆ ಪ್ರತಿ ಯಾರು ನಾಲ್ಕು ಜನ ಹೆಣ್ಣು ಮಕ್ಕಳ ಕುಟುಂಬಕ್ಕೆ ಒಬ್ಬ ಮಗುಗೆ ಐವತ್ತು ಲಕ್ಷ ನಷ್ಟ ಪರಿಹಾರ ಕೊಡಬೇಕು.
ಐದು ಲಕ್ಷ ಹತ್ತು ಲಕ್ಷ ಕೊಡೋದಲ್ಲ, ಅದು ಮುಖ್ಯ ಅಲ್ಲ, ಐವತ್ತು ಲಕ್ಷ ಕೊಡಲೇಬೇಕು. ಮತ್ತೆ ಎರಡನೇದು, ನಾವು ಇನ್ನೊಂದು ಡಿಮ್ಯಾಂಡ್ ಇಟ್ಟಿದ್ದೀವಿ, ಪ್ರತಿ ಕುಟುಂಬಕ್ಕೆ ಪ್ರತಿ ಕುಟುಂಬಕ್ಕೆ ಎರಡು ಎಕರೆ ಸರ್ಕಾರಿ ಜಮೀನನ್ನು ಮಂಜೂರು ಮಾಡಬೇಕು. ನಮ್ಮ ಮುಳಬಾಗಿಲಿನ ಹಿಂದೆ ಇರುವ ತಹಸೀಲ್ದಾರು ಯಾರಿಗ್ಯಾರಿಗೋ ದುಡ್ಡು ಕೊಟ್ಟು ಲಂಚ ಕೊಟ್ಟು ಸಾಗುವಳಿ ಚೀಟಿ ಕೊಟ್ಟಿದ್ರೆ ಜಮೀನುಗಳೆಲ್ಲ. ದಯವಿಟ್ಟು ನಿಮ್ಮ ತಹಸೀಲ್ದಾರ್ ಏನಾದ್ರೂ ಸ್ವಲ್ಪ ಏನಾದ್ರೂ ಈ ಹೆಣ್ಣು ಮಕ್ಕಳ ಪರವಾಗಿ ನಿನ್ನ ಕಾಳಜಿ ಇದ್ರೆ, ಈ ಹೆಣ್ಣು ಮಕ್ಕಳ ಪರವಾಗಿ ನಿನ್ನ ನ್ಯಾಯ ಕೊಡ್ಬೇಕು ಅಂದ್ರೆ ದಯವಿಟ್ಟು ಸರ್ಕಾರದ ವತಿಯಿಂದ ನಮ್ಮ ತಾಲೂಕು ಆಡಳಿತ ಒಬ್ಬೊಬ್ಬ ವಿದ್ಯಾರ್ಥಿಗೆ ಅವರ ಕುಟುಂಬಕ್ಕೆ ಎರಡು ಎಕರೆ ಸರ್ಕಾರಿ ಜಮೀನನ್ನು ಮಂಜೂರು ಮಾಡಬೇಕು ಅಂತ ಎಸ್ ಎಫ್ I demand ಇದೆ ಒಂದು. ಮೂರನೇದು, ಇವತ್ತು ನಾಲ್ಕು ಜನ ಹೆಣ್ಣು ಮಕ್ಕಳು ಸಾವಾಗಿದ್ದಾರೆ, ಇನ್ನು ಮೂರು ಜನ ಹೆಣ್ಣು ಮಕ್ಕಳು ಆಸ್ಪತ್ರೆಯಲ್ಲಿ ಇದ್ದಾರೆ. ಕನಕ್ರಿಯಲ್ಲಿ ಒಬ್ಬ ಹೆಣ್ಣು ಮಗು, ಬಾಲಸಂದ್ರದಲ್ಲಿ ಒಬ್ಬ ಹೆಣ್ಣು ಮಗು, ತಾತಿಗೆಟ್ಟ ಒಬ್ಬ ಹೆಣ್ಣು ಮಗು, ಮೂರು ಗ್ರಾಮದ ಹೆಣ್ಣು ಮಕ್ಕಳು ಆಸ್ಪತ್ರೆಯಲ್ಲಿ ಇದ್ದಾರೆ. ಆ ಹೆಣ್ಣು ಮಕ್ಕಳಿಗೆ ಹಾಸ್ಪಿಟಲ್ ಏನು ಖರ್ಚಾಗುತ್ತೋ ಅದನ್ನ ಸರ್ಕಾರ ವಹಿಸಬೇಕು. ಮತ್ತೆ ಆ ಹೆಣ್ಣು ಮಕ್ಕಳಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಒಬ್ಬ ವಿದ್ಯಾರ್ಥಿನಿಗೆ ಹತ್ತು ಲಕ್ಷ ನಷ್ಟ ಪರಿಹಾರ ಕೊಡಬೇಕು. ಅದೊಂದು ಎಸ್ ಎಫ್ I demand ಇದೆ. ಮೂರನೇದು, ಪ್ರವಾಸೋದ್ಯಮ ಇಲಾಖೆ ಅಂದ್ರೆ ಒಂದು ಬೀಚ್ ಇದ್ರೆ, ಒಂದು ಹಿಸ್ಟಾರಿಕಲ್ ಪ್ಲೇಸ್ ಇದ್ರೆ ಅಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಲ್ಲೇ ಲೈಫ್ ಗಾರ್ಡ್ಗಳಿರ್ತಾರೆ. ನಿನ್ನೆ ಕೊತ್ತೂರು ಮಂಜನ ಹೇಳ್ತಾ ಇದ್ರು, ಏನಂತ ಹೇಳ್ತಾ ಇದ್ರು, ಒಂದು ಬೀಚ್ಗೆ ಹೋಗ್ಬೇಕಂದ್ರೆ ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ ಇತ್ತು. ನಾನು ಮುಂದೆ ಹಿಂದೆ ಎಲ್ಲ ಚೆನ್ನೈಗೆ ಬೇರೆ ಬೇರೆ ಬೀಚ್ಗೆ ಅಂಡಮಾನ್ಗೆಲ್ಲ ಹೋದಾಗ ಅಲ್ಲೊಂದು ಗೇಟ್ ಹಾಕ್ತಾರೆ.